ಎಲ್ಲರಿಗೂ ನಮಸ್ಕಾರ. ಇದು ನಿಮ್ಮ ಪ್ರೀತಿಯ NC couples YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ವಿಶೇಷ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಏನಪ್ಪ ಅಂದರೆ, ನಮ್ಮ ಕನಕಗಿರಿಯಲ್ಲಿ ಗಾಣದ ಎಣ್ಣೆ ತಯಾರು ಮಾಡುವ ಒಂದು ಕೇಂದ್ರ ತುಂಬ ಅದ್ಭುತವಾಗಿದೆ. ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ಎಲ್ಲರಿಗೂ ಆ ಪ್ಲೇಸ್ಗೆ ಹೋಗೋಣ. ಓಕೆ, ಪ್ಲೇಸ್ಗೆ ಬಂದಾಯಿತು. ಬಸವಶ್ರೀ ಗಾಣದ ಎಣ್ಣೆ ಅಂತ ತುಂಬ ಚೆನ್ನಾಗಿದೆ. ಎಲ್ಲರಿಗೂ ಒಂದ್ಸಲ ಬಂದು ಇಲ್ಲಿ ವಿಸಿಟ್ ಮಾಡಿ.
ಈಗ ಅಂಗಡಿಲಿ ನಾವು ದುಡ್ಡು ಕೊಟ್ಟು ತರ್ತೀವಿ, ಅದು ಡಬಲ್ ಪ್ಯೂರಿಫೈ ಅಂತ ಹೇಳ್ತಾರೆ, ಅದೆಲ್ಲ ಹೇಳ್ತಾರೆ. ಬಟ್ ಅದು ನಾವು ನೋಡಿರಲ್ಲ. ಬಟ್ ಇಲ್ಲಿ ನಾವು ಲೈವ್ ಆಗಿ ನೋಡ್ಬೋದು. ಲೈವ್ ಆಗಿ ನಾವು ಎಷ್ಟು ಪ್ಯೂರಿಫೈ ಇದೆ ಅಂತ ನಮ್ಗೆ ಗೊತ್ತಾಗುತ್ತೆ. ಬಟ್ ಅಂಗಡೀಲಿ ಹೇಳ್ತಾರೆ, ಬಟ್ ನಮಗೆ ಕಣ್ಣಿಗೆ ಕಂಡಿರಂಗಿಲ್ಲ. ಬ್ರ್ಯಾಂಡ್ ಆ ಬ್ರ್ಯಾಂಡ್ ಈ ಬ್ರ್ಯಾಂಡ್ ಅಂತೆಲ್ಲ ಹೇಳ್ತಾರೆ. ಆ ಎಣ್ಣೆ ಯೂಸ್ ಮಾಡೋದ್ರಿಂದ ದೇಹಕ್ಕೆ ಏನೇನೋ ಎಫೆಕ್ಟ್ ಅಂತ ಹೇಳ್ತಾರೆ. ದೇಹದ ಪಾರ್ಟ್ ಇವಾಗ ಎಲ್ಲನೂ ಮಿಕ್ಸೆಡೇ ಬರುತ್ತೆ. ಬಟ್ ಈ ಥರ ಪ್ಯೂರಿಫೈ ಸಿಗೋದು ಅಪರೂಪ. ನಿಮ್ಮ ಕನಕಗಿರಿಯಲ್ಲಿ ಸಿಗ್ತಾ ಇದೆ. ಈ ಒಂದು ಸೌಲಭ್ಯನ ಯೂಸ್ ಮಾಡ್ಕೊಳ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಇದರಿಂದ ನಿಮ್ಮ ಆರೋಗ್ಯನೂ ಸುಧಾರಿಸುತ್ತೆ. ಎಷ್ಟೋ ಒಂದು ರೋಗಗಳನ್ನ ಒಂದು ಪ್ರಿವೆಂಟ್ ಮಾಡ್ಬೋದಂತ. ಯಾಕೆಂದ್ರೆ ನಾವು ಎಲ್ಲದಕ್ಕೂ ಎಣ್ಣೆ ಬೇಕೇ ಬೇಕು. ಎಣ್ಣೆ ಇಲ್ಲಾಂದರೆ ಏನೂ ಮಾಡೋಕ್ಕಾಗಂಗಿಲ್ಲ. I mean
I know.
ಅಡುಗೆ ಎಣ್ಣೆ. ಸೊ ಬಂದು ಇಲ್ಲಿ ವಿಸಿಟ್ ಮಾಡಿರಿ, ಬಸವಶ್ರೀ ಗಾಣದ ಎಣ್ಣೆ ಅಂತೇಳಿ. ಇವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ಸೊ ಕಾಂಟ್ಯಾಕ್ಟ್ ಮಾಡಿ. ಇವತ್ತು ನಾವು ಇಲ್ಲಿ ಬಸವಶ್ರೀ ಗಾಣದ ಎಣ್ಣೆಗೆ ಎಣ್ಣೆ ತೊಗೊಳ್ಬೇಕಂತ ಬಂದಿದ್ವಿ, ತೊಗೊಂಡಿದ್ವಿ. ಈಗ 1 ಲೀಟ್ರ್ ತೊಗೊಂಡಿದ್ವಿ. ಈಗ ಯೂಸ್ ಮಾಡಿ ನೋಡ್ತೀವಿ. I think ನೋಡಿದರೆ ಸರ್ ತೋರಿಸ್ರಿ, ಅದು ಬಾಟ್ಲಿ ತೋರಿಸ್ರಿ. ಈಗ ನೋಡಿದ್ರೇ ಗೊತ್ತಾಗತ್ತೈತಿ ಇದು ಎಷ್ಟು ಪ್ಯೂರ್ ಎಣ್ಣೆ ಐತೆ ಅಂತೇಳಿ. ಅಂಗಡೀಲಿ ಶೇಂಗಾದ ಎಣ್ಣೆ ಹೆಂಗಿರುತ್ತೆ, ಇಲ್ಲಿ ಹೆಂಗಿದೆ ನೋಡ್ರಿ. ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಒರಿಜಿನಲ್ ಐತೆ ಅಂತೇಳಿ. ಸೊ ನೀವು ಸುತ್ತಮುತ್ತ ಕನಕಗಿರಿ ಸುತ್ತಮುತ್ತ ಹಳ್ಳಿ ಇರ್ಬೋದು, ಅಥವಾ ನಿಮ್ಮ ಸುತ್ತಮುತ್ತ ಯಾರೇ ಊರಿನವ್ರು ಇರ್ಬೋದು, ಅಥವಾ ನೀವು ಕನಕಗಿರಿಯಲ್ಲಿ ಇಲ್ಲೇ ಇದ್ದರೆ ಬಂದು ಇಲ್ಲಿ ಒಂದ್ಸಲ ಬಂದು ನೋಡ್ರಿ, ವಿಸಿಟ್ ಮಾಡಿರಿ, ಒಂದ್ಸಲ ತಗೊಂಡೋಗಿ ನಿಮ್ಮ ಒಂದು ಅಭಿಪ್ರಾಯ ತಿಳಿಸ್ರಿ, ಚೆನ್ನಾಗಿದೆ ಅಂತ ಹೇಳ್ತೀನಿ.
ರೈತರು ಬಂದು ಹಾಕ್ಸ್ಕೊಂಡು ಹೋಗಂತ ಹೇಳಿ.
ಹಾಂ, ನೀವು ಹೇಳ್ಬೇಕು.
ಕನಕಗಿರಿ ಸುತ್ತಮುತ್ತಿನ ರೈತರು ತಾವು ಬೆಳೆದ ಸೂರ್ಯಕಾಂತಿ ಮತ್ತು ಶೇಂಗಾ ಇರ್ಬೋದು, ಎಳ್ಳು ಇರ್ಬೋದು, ಕುಸುಬೆ ಇರ್ಬೋದು, ತಾವು ಬಂದು ರೈತರು ಮನೆಗೆ ಎಣ್ಣೆ ಮಾಡ್ಸೊಂತೀವಿ ಅಂದ್ರೆ ಯೋಗ್ಯ ದರದಲ್ಲಿ ನಾವು ಹಾಕಿ ಕೊಡೋಕೆ ಮಾಡ್ತೀವಿ. ಮುಲ್ಲಾ.
ನಿಮ್ದು ಇದೇ ಊರೇನು ಸರ್?
ಹ್ಞೂ ರೀ, ಪ್ರಾಪರ್ ಇದು.
ಭಾಷೆ ಸ್ವಲ್ಪ ಚೇಂಜ್ ಥರ ಅನಿಸುತ್ತೆ.
ಅಂದ್ರೆ ಹುಟ್ಟಿ ಬೆಳೆದದ್ದೆಲ್ಲ ಇಳ್ಕಲ್ರಿ ಮೇಡಮ್ ನಾವು ಮೇಲ್ಗಡೆಗೆ. ಇನ್ನೂ ಈಗ ಭಾಳ ಇದಾಗಿದೆ, ಪೂರ್ವವಾಗ ಮೇಲ್ಗಡೆ ಭಾಷೆನ ಇರ್ತಿತ್ತು.
ಹೌದು, ಅದಕ್ಕೆ ಕೇಳಿದೆ ನಾನು.
ಅದು ನಮ್ಮ ಏನೈತಲ್ರಿ 340 ಅವರು ರೈತರು ತೊಗೊಂಬಂದ್ರು ಶೇಂಗಾ ತರಲಿ, ಸೂರ್ಯಕಾಂತಿನಾರ ತರಲಿ, ಕುಸಿಬೇರ ತರಲಿ, ಅಗಸ್ಯಾರ ತರಲಿ, ಎಳ್ಳರ ತರಲಿ, ಎಲ್ಲದೂ ಎಣ್ಣೆ ಮಾಡಿ ಕೊಡ್ತೀವಿ ನಾವು.
ಹಾಂ. ಹ್ಞೂ ಹ್ಞೂ
ಏನ್ರಿ, ಕೆಜಿಗೆ 25 ರೂಪಾಯಿ, 1 ರೂಪಾಯಿ ಹೆಚ್ಚು ಕಡಿಮೆ ಇಸ್ಕೊಂತೀವಿ ಪೇಮೆಂಟ್ನ.
ಹ್ಞೂ
ಈಗ 300 400 ಆದವ್ರು 350 ಕೊಟ್ಟರೆ ಮತ್ತೆ ಸುಮ್ಮನೆ ಇಸ್ಕೋಬೇಕಾಗತ್ತೆ.
ಹ್ಞೂ
ಅಂಥವೆಲ್ಲ ಕನ್ಸೆಷನ್ ಮಾಡಿನೂ ಇಸ್ಕೊಂತೀವಿ.
ಹ್ಞೂ.
ರೈತರು ಯಾವುದೇ ಬೆಳೆ ತಂದರು, ಸೂರ್ಯಕಾಂತಿ ಇರಲಿ ಯಾವುದೇ ಬೆಳೆ ಅಂದ್ರೆ ಮತ್ತೆ ಜೋಳ ಗೀಳಲ್ಲ, ಸೂರ್ಯಕಾಂತಿ, ಶೇಂಗಾ, ಎಳ್ಳು, ಕುಸುಬೆ ಇವನ್ನೆಲ್ಲ ನಾವು ಎಣ್ಣೆ ಮಾಡಿಕೊಡ್ತೀವಿ ಮೇಡಮ್. ಅದನ್ನ ಬೇಕಾದ್ರೆ ನೀವು ಇಷ್ಟೇ ಹೇಳಿ. ಜನವರಿಲಿಂದ 1 kgಲಿಂತ್ರನೂ ಹಾಕ್ತೀವಿ ನಾವು.
ಹಾಂ, ಜನವರಿಯಿಂದ ಈಗ ಸ್ವಲ್ಪ ದೊಡ್ಡ ದೊಡ್ಡ ಮಿಷನ್ ಇದೆ ಅಂತ ಇವ್ರ ಹತ್ರ. ಈಗ ಜನವರಿಗೆ ಒಂದು ಹೊಸ ಮಿಷನ್ ಮತ್ತೆ ಸಣ್ಣ ಮಿಷನ್ ತರಾಕತ್ತಾರ. ಅವಾಗ 1 kgಯಿಂದನೂ ಎಣ್ಣೆ ಹಾಕ್ಕೊಡ್ತಾರೆ. ನಿಮ್ಗೆ ಏನು ಹಾಕ್ಸೋದಿದ್ರು ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ಕುಸುಬೆ ಎಣ್ಣೆ ಯಾವುದೇ ಥರ ಇದ್ದರೂ ಹಾಕ್ಕೊಡ್ತಾರೆ. 1 kgಯಿಂದನೂ ಹಾಕ್ಕೊಡ್ತಾರೆ. ಹಂಗೇನಾದ್ರೂ ಎಣ್ಣೆ ಹಾಕ್ಸೋರಿದ್ರೂ ಬರ್ಬೋದು ಇಲ್ಲಿ.
ಹ್ಞೂ.
ಬಸವಶ್ರೀ ಗಾಣದ ಎಣ್ಣೆ ಅಂತೇಳಿ ಇವ್ರ ಕಾಂಟ್ಯಾಕ್ಟ್.
ಇದು ಕರೆಕ್ಟಾಗಿ ಅಡ್ರೆಸ್ ಹೇಳ್ರಿ ಸರ್. ಇಲ್ಲಿ
Navli road, Basavanakatti, Basavanakatti road, Basavanakatti road.
Basavanakatti road. ಇದರಲ್ಲಿ ನಿಮ್ಮ ನಂಬರು ಮೆನ್ಷನ್ ಮಾಡಿರ್ತೀನಿ, ಯಾರಿಗಾದರೂ ಎಣ್ಣೆ ಬೇಕು ಅಂತಂದರೆ ನಿಮ್ಮ ನಂಬರಿಗೆ ಫೋನ್ ಮಾಡ್ತಾರೆ ನೋಡ್ರಿ. ಓಕೆನಾ ಸರ್?
ಇದು ಕೊಬ್ಬರಿ ತಂದು ಹಾಕ್ಕೊಡ್ತೀರಾ ಎಣ್ಣೆ?
10 kg ಮೇಲ್ಪಟ್ಟಿದ್ರೆ ಹಾಕ್ತೀವಿ. ನಮ್ಮದು ಮಿಷಿನ್ ಒಂದು ಸ್ವಲ್ಪ ದೊಡ್ಡದೈತೆ, ಅವು ಸಣ್ಣ ಮಿಷಿನ್ ಇನ್ನೂ ತಂದಿಲ್ಲ, ಜನವರಿ ತೊಗೊಂಬರ್ತೀನಿ.
ಇದು ಯಾವ ಎಣ್ಣೆ ರೀ ಇದು?
ಇದು ಸೂರ್ಯಪಾನ ರೀ.
ಸೂರ್ಯಪಾನ.
ಹ್ಞೂ,
1 ಲೀಟ್ರಿಗೆ ಎಷ್ಟಿದೆ?
ಇದು 340 ರೀ.
340.
ಹ್ಞೂ, 320 ರೀ ಅದು ಶೇಂಗಾದ.
ಇದು 320 ಶೇಂಗಾ.
ಹ್ಞೂ, ಇಲ್ಲೇ ಐತೆ ನೋಡ್ರಿ ಶೇಂಗಾದ. ಇದು ಫಿಲ್ಟ್ರ್ ಇಟ್ಟಿವ್ರಿ.
ಶೇಂಗಾ ಎಣ್ಣೆ.
ಹಿಂಗಿರುತ್ತೆ ಶೇಂಗಾದ.
ಮತ್ತು ಈಗ ರೇಟ್ ಜಾಸ್ತಿ ಆಗುತ್ತಲ್ಲ, ಹೋಯ್ತಾರ ಕಸ್ಟಮರ್ಸ್?
ಒಯ್ತಾರೆ, ಡೈಲಿ ಒಯ್ತಾರೆ
ಹೌದಾ? ರೇಟ್ ಭಾಳ ಆತ್ಲ ಹಂಗೇನು ಅನ್ನಲ್ಲ ಅಂಗಡಿ?
ಸರ್. ಆರೋಗ್ಯ ಮುಖ್ಯ ಅನ್ನೋರು ಅದು ರೇಟ ಕೇಳಲ್ಲ ಏನ್ರಿ.
ಹಾಂ
ಮತ್ತು ಇಲ್ಲಪ್ಪ ನಮ್ಗೆ ಭಾಳ ತುಟ್ಟಿ ಆಗುತ್ತೆ ಅಂತ ಅನ್ನೋರು ಮತ್ತು ಅಲ್ಲ ಅಂಗಡಿಯಾಗ ತೊಗೊಂತಾರೆ.
ಹಾಂ.
ನೋಡ್ರಿ, ಕನಕಗಿರಿಯವ್ರು ಯಾರಾದರೂ ಇದ್ದರೆ, ಕನಕಗಿರಿ ಸುತ್ತಮುತ್ತ ಇದ್ದರೆ, ಇಲ್ಲಿ ಬಸವಶ್ರೀ ಗಾಣದ ಎಣ್ಣೆ ಅಂತೇಳಿ ಪ್ಯೂರ್ ಎಣ್ಣೆ ಮಾಡಿಕೊಡ್ತಾರೆ. ಅಂದರೆ ಶೇಂಗಾದ ಎಣ್ಣೆ ಮತ್ತು ಗುರಳೆಣ್ಣೆ. ಮತ್ತು ನಿಮ್ಗೆ ಏನಾದರೂ ನಿಮ್ಮದು ಕೊಬ್ಬರಿ ಎಣ್ಣೆ ಹಾಕ್ಸೋದಿದ್ರೆ 10 ಕೆಜಿ ಮೇಲ್ಪಟ್ಟು ಹಾಕ್ತಾರಂತೆ. ಇಲ್ಲಿ ಬಂದು ಒಂದ್ಸಲ ವಿಸಿಟ್ ಮಾಡಿರಿ. ಸೊ ನಾವು ತಗೊಳಕ್ಕೆ ಬಂದೀವಿ. ತೊಗೊಂಬಿಟ್ಟು I think ನೋಡಿದ್ರೇ ಗೊತ್ತಾಗ್ತೈತಿ ಟೇಸ್ಟ್. ಒಂದು ಸ್ವಲ್ಪ ಟೇಸ್ಟ್ ಮಾಡಿದೆ ನಾನು, ಚೆನ್ನಾಗೈತಿ. ಯೂಸ್ ಮಾಡಿದ ಮೇಲೆ ಇನ್ನೂ ರಿಸಲ್ಟ್ ಏನಂತ ಗೊತ್ತಾಗುತ್ತೆ. ಚೆನ್ನಾಗೈತೆ, ಒಂದ್ಸಲ ವಿಸಿಟ್ ಮಾಡಿ.